Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ನೋಡಿಲ್ಲ, ಹೋಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಹೋಗಿ ತಕ್ಷಣ ವಿಡಿಯೋನ ನೋಡ್ಬೋದು. ಸೊ ಇವತ್ತೇನು ಡೇ ಅಂತಂದರೆ ತುಂಬ ಸ್ಪೆಷಲ್ ಡೇ ಅಂತ ಅಂದ್ಕೊಂಡು ಸ್ಪೆಷಲ್ ಡೇ ಮಾಡೋಣ, ಒಳ್ಳೊಳ್ಳೆ ವಿಡಿಯೋ ಮಾಡಿ ಇವತ್ತು ಹಾಕಬೇಕು ಅಂತಲೇ ಅಂದ್ಕೊಂಡೆ, ಬಟ್ ಯಾವುದೂ ಆಗಲಿಲ್ಲ. ಸೊ ಹೆಂಗೆ ಬಂದಿದೆ ಹಂಗೇ ವಿಡಿಯೋನ ಹಾಕಿದ್ದೀನಿ, ಹೋಗಿ ನೋಡಿ. ಇವತ್ತು ಪೌರ್ಣಮಿ ಇದ್ದಿದ್ದರಿಂದ ನಮ್ಮ ಕಡೆ ಇರೋರಿಗೆಲ್ಲ ಗೊತ್ತಿರುತ್ತೆ, ಜೈಂಕಲ್ ಸಿದ್ದೇಶ್ವರಂ ಬೆಟ್ಟ ಅಂದರೆ ಅದ್ರ ಬಗ್ಗೆ ಎಲ್ಲ ಗೊತ್ತಿರುತ್ತೆ. ಯಾರಿಗದ್ರ ಬಗ್ಗೆ ಗೊತ್ತಿಲ್ಲ ಅವರಿಗೋಸ್ಕರ ಮಾತ್ರ ವಿಡಿಯೋ ಮಾಡ್ತಿರೋದು. ಆಮೇಲೆಲ್ಲ ಬೈಕೋಬೇಡಿ, ಗೊತ್ತಿರೋದನ್ನೇ ಹೇಳ್ತಿದ್ದಾಳೆ ಅಂತ. ನಮ್ಮ ಕಡೆಯವ್ರಿಗಂತೂ ಅಲ್ಲ, ಯಾರಿಗೆ ಈ ದೇವಸ್ಥಾನದ ಬಗ್ಗೆ ಗೊತ್ತಿಲ್ಲ ಅವರಿಗೋಸ್ಕರ ವಿಡಿಯೋ ಮಾಡಿದ್ದು ಅಷ್ಟೇ. ಸೊ ಫುಲ್ ವಿಡಿಯೋ ಮಾಡೋಣ, ದೇವಸ್ಥಾನದ ಬಗ್ಗೆ ಕಂಪ್ಲೀಟ್ ಸ್ಟೋರಿ ಅದೆಲ್ಲ ತೋರ್ಸೋಣ ಅಂತ ಅಂದ್ಕೊಂಡು ಹೋದ್ವಿ. ನಾನು ಯೂಶ್ವಲಿ ಮಾಮೂಲಿ ಡೇಲಿ ಹೋಗ್ಬೇಕಿತ್ತು, ಇವತ್ತು ಹೋಗಿ ತಪ್ಪು ಮಾಡಿದೆ ಅಂತ ಅನ್ನಿಸ್ತು. ನೈಟ್ ಹೋಗ್ತೀವಿ, ಪೌರ್ಣಮಿ ಪೌರ್ಣಮಿ ನೈಟ್ ಗ್ಯಾರಂಟಿ ಹೋಗ್ತೀವಿ. ಬಟ್ ಇವತ್ತು ಡೇನೇ ಹೋಗ್ಬಿಡೋಣ, ನೈಟು ಏನು ಕಾಣಲ್ಲ, ಬೆಳಕಿರಲ್ಲ, ಸುಮ್ಮನೆ ವೇಸ್ಟು, ವಿಡಿಯೋಗೂ ಏನು ಬರೋದಿಲ್ಲ ಅಂತ ಬೆಳಿಗ್ಗೆನೇ ಹೋದೆ. ಬಟ್ ಬೆಳಿಗ್ಗೆ ಹೋದರೆ ಅಷ್ಟು ಜ ನನ್ನ ಕಾಲೇಜ್ ಡೇಸಲ್ಲಿ ಹೋಗ್ತಿದ್ದು ಡೇ ಟೈಮಲ್ಲಿ, ಅವಾಗ ಪರವಾಗಿಲ್ಲ ಅಷ್ಟು ಜನ ಇದ್ದರು, ಹೋಗಿ ಬೆಟ್ಟ ಹತ್ತಿ ಬರ್ಬೋದಿತ್ತು ಅಂತ ಅನ್ನಿಸ್ತಿತ್ತು. ಬಟ್ ಇವಾಗ ಸಖತ್ತು ಅದು ಜಾಸ್ತಿ ಪಾಪ್ಯುಲರ್ ಆದಂಗೆ ಆದಂಗೆ ತುಂಬ ಜನ ಆಗ್ತಿದ್ದಾರೆ. ಬೆಳಿಗ್ಗೆ ಟೈಮಂತೂ ಹೋಗೋಕ್ಕೆ ಆಗಲ್ಲ, ಅಷ್ಟು ಜನ. ನಾನು ನೋ ನನ್ನ ಲೈಫಲ್ಲೇ ಅಷ್ಟು ಜನ ಪೌರ್ಣಮಿ ಜಾತ್ರೆ ಟೈಮಲ್ಲಿ ನೋಡ್ತಿದ್ದು ಅಷ್ಟೇ, ಪೌರ್ಣಮಿಲಿ ನೋಡೇ ಇರಲಿಲ್ಲ ಅಷ್ಟು ಜನನ. ಡೇ ಟೈಮಲ್ಲಿ ಹೋಗ್ತಿರ್ಲಿಲ್ವಲ್ಲ, ನಮಗೆ ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ನೈಟ್ ಹೋಗ್ತಿದ್ದು, ನೈಟ್ ಯಾರೂ ಇರಲ್ಲ, ಆಮೇಲೆ ವೆದರು ಕೂಲಾಗಿರುತ್ತೆ, ಜನ ಇರಲ್ಲ, ಆರಾಮಾಗಿ ದೇವ್ರ ದರ್ಶನ ಮಾಡಿಕೊಂಡು ಆರಾಮಾಗಿ ದೇವ್ರು ನೋಡ್ಕೊಂಡು ಬರ್ಬೋದು, ಅಲ್ಲೆಲ್ಲ ಆರಾಮಾಗಿ ಸುತ್ತಾಡ್ಕೊಂಡು ಬರ್ಬೋದು ಅಂತ ನೈಟ್ ಹೋಗ್ತಿದ್ವು ನಾವು. ನೈಟು ಏನೂ ಕೆಲಸ ಇರಲ್ಲ, ಅವಸರ ಇರಲ್ಲ, ಬೇಗ ಎಷ್ಟೊತ್ತಿಗೆ ಬಂದರೂ ನಡೆಯುತ್ತೆ ಅಂತ ನೈಟ್ ಹೋಗ್ತೀವಿ. ಬಟ್ ಇವತ್ತು ಹೋದರೆ ಅಷ್ಟು ಜನನ, ಪರಮಾತ್ಮ ಏನಪ್ಪ ನಿನ್ನ ಕೃಪೆ ಅಂದ್ಕೊಂಡು ಬಂದ್ವಿ. ತುಂಬ ಜನ ಇದ್ದರು. ಎಲ್ಲಿ ನಾನು ಸುಮಾರು ಒಂದು ನಾಲ್ಕೈದು ಜನ ಕೇಳಿದೆ, ಯಾವ ಊರು, ಎಲ್ಲಿಂದ, ಎಲ್ಲರೂ ಮೈಸೂರು, ಬೆಂಗಳೂರು, ತುಮಕೂರು, ಹೊರ್ಗಡೆಯಿಂದ ಬಂದಿರೋರೇ ಜಾಸ್ತಿ. ಅಲ್ಲೆಲ್ಲ ಅಲ್ಲೆಲ್ಲ ಭಗವಂತನ ಕೃಪೆ ಇದೆಯಲ್ಲ, ತುಂಬ ಖುಷಿ ಆಯಿತು ನಮಗೇನೆ. ಇಷ್ಟು ಹತ್ರದಲ್ಲಿದ್ದರೂ ನಾವು ಏನೋ ಸ್ವಲ್ಪ ನೆಗ್ಲೆಕ್ಟ್, ಹಿತ್ಲು ಗಿಡ ಮದ್ದಲ್ಲ ಅಂತಾರಲ್ಲ, ಹಂಗೆ ನೆಗ್ಲೆಕ್ಟ್ ಮಾಡ್ತೀವಿ. ಬಟ್ ಅವರೆಲ್ಲ ಅಷ್ಟು ಬೆಳಿಗ್ಗೆ ಎದ್ದು ಬಸ್ಸೆಲ್ಲ ಹಿಡ್ಕೊಂಡು ಅಷ್ಟು ದೂರದಿಂದ ತಿಂಡಿ ಇಲ್ದಲೆ ಬಂದು, ಅದು ಬೆಟ್ಟ ಐನೂರು ಒಂದು ಸ್ಟೆಪ್ ಇರೋದು, ಅದನ್ನು ಹತ್ತಿ ಅಷ್ಟು ಕಷ್ಟ ಎಲ್ಲ, ಅಷ್ಟೊಂದು ರಿಸ್ಕ್ ತಗೊಂಡು ಜನ ಬರ್ತಾರಲ್ಲ, ತುಂಬ ಖುಷಿ ಆಯಿತು. ದೇವ್ರ ಮೇಲೆ ಎಷ್ಟು ಭಕ್ತಿ ಇದೆ ಅಂತ ಅನ್ನಿಸ್ತು.
ತುಂಬ ಒಂದು ಕಡೆ ತುಂಬ ಖುಷಿ ಆಗುತ್ತೆ, ಇನ್ನೊಂದು ಕಡೆ ಅಯ್ಯೋ ಪಾಪ ಇನ್ನು ಇಷ್ಟು ಬಿಸಿಲಲ್ಲೆಲ್ಲ ಬರ್ತಾರಲ್ಲ ಅಂತನೂ ಅಂತ ಅನಿಸುತ್ತೆ. ತುಂಬ ಜನ ಇದ್ದರು. ಸುಮಾರು ಬೆಳಗ್ಗೆ ನಾವು ಹೋದಾಗ ಒಂದು ಹನ್ನೆರಡು ಗಂಟೆ ಆಗಿತ್ತೇನೋ. ಹನ್ನೆರಡು ಗಂಟೆ ಅಷ್ಟರಲ್ಲೇ ಫುಲ್ಲು ನಾನು ಒಂದು ಗೋಪುರ ಹಾಕ್ತೀನಿ ಇದರಲ್ಲಿ, ಆ ಗೋಪುರದಿಂದನೇ ಜನ ನಿಂತಿದ್ದರು. ಡಬಲ್ ಇದಿದೆ, ಸೈಡ್ ಇದೆ ಅದರಲ್ಲಿ, ಈ ಕಡೆ ಸೈಡು ಹೋಗೋದು, ಈ ಕಡೆ ಸೈಡು ಇಳಿಯೋದು ಥರ ಇದೆ. ಆ ಸ ಅಲ್ಲಿಂದನೇ ಜನ ನಿಂತಿದ್ದರು. ಫುಲ್ ಮೇಲೋ ಮೇಲ್ಗಡೆವರೆಗೂ ಅಷ್ಟೇ ಜನ ಇದ್ದರು. ನನಗೆ ಕರ್ಪೂರ ಹಚ್ಚೋಕ್ಕೂ ಅಲ್ಲಿ ಜಾಗನೇ ಸಿಗಲಿಲ್ಲ. ಸೊ ಅಲ್ಲೇ ಹಚ್ಚಿ ಅಡ್ಜಸ್ಟ್ ಮಾಡಿಕೊಂಡು ಕೈ ಮುಗಿದು ಬಂದೆ. ಸಂಜೆ ಬಂದರಾಗುತ್ತೆ ಮತ್ತೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಅಂತ. ಹಾಗೆ ಸ್ವಲ್ಪ ಸಿಟಿಲೂ ಕೆಲಸ ಇತ್ತು, ಹಂಗೆ ನೋಡಿಕೊಂಡು ಬಂದ್ವಿ. ಇನ್ನೊಂದು ಸಲ ಯಾವ ವೀಡಿಯೋಗೋಸ್ಕರನೇ ಒಂದು ಸಲ ಹೋಗಿ ಮಾಡಿ ಅಲ್ಲೆಲ್ಲ ವೀಡಿಯೋನ ದೇವಸ್ಥಾನದ ಬಗ್ಗೆ ಮಾ ವೀಡಿಯೋ ಮಾಡಿ ಹಾಕ್ತೀನಿ ನೋಡಿ ಅವಾಗ. ಸೊ ಇವತ್ತು ಹಾಕೋಕ್ಕಾಗಲಿಲ್ಲ, ಸಾರಿ. ಹಾಗೆ ಸ್ವ ಸ್ವಲ್ಪ ಹಾಕ್ತೀನಿ, ಅದನ್ನು ನೋಡಿ ನೋಡಿ ಎಷ್ಟು ಜನ ಇದ್ದರು ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗೆ ದೇವಸ್ಥಾನದೆಲ್ಲ ಮುಗ್ದೋಯ್ತು ಕೆಲಸ ಕತೆ ಎಲ್ಲ. ಇವತ್ತು ಏನೂ ಆಗಲಿಲ್ಲ, ಯಾವ ಕೆಲಸನೂ ಆಗಲಿಲ್ಲ ಅಂದ್ಕೊಂಡು ಸಿಟಿಲಿ ಸ್ವಲ್ಪ ಕೆಲಸ ಇತ್ತು, ಅಲ್ಲಿಗೆ ಹೋದೆ. ಅಲ್ಲಿ ಆಯಿತು ಕೆಲಸ ಎಲ್ಲದೂ ಆಯಿತು. ಹಾಗೆ ಸ್ವಲ್ಪ ಹಾಸ್ಪಿಟ್ಲಿಗೆ ತೋರಿಸೋದಿತ್ತು ನಮ್ಮ ಮನೆಯವ್ರಿಗೆ, ಅವ್ರನ್ನೂ ತೋರಿಸ್ಕೊಂಡು ಆ ಡಾಕ್ಟ್ರ ಹತ್ರ ಎಲ್ಲಿಗೆ ಹೋದರೂ ಹಾಸ್ಪಿಟ್ಲಿಗೂ ಹೋಗ್ಬಾರ್ದು ಅಂತ ಅನಿಸುತ್ತೆ. ಅಲ್ಲೂ ಜನ ರಶ್ಶು, ಎಷ್ಟು ಬೇಗ ಟೋಕನ್ ಟೋಕನ್ ತಗೊಂಡ್ರು ಅಲ್ಲೂ ರಶ್ಶು ಜನ. ಸೊ ಅಲ್ಲೂ ಟೈಮ್ ಆಯಿತು. ಬರೋ ವರ್ಷ ಮನೆಗೆ ಏಳುವರೆ ಎಂಟು ಗಂಟೆ ಆಯಿತು. ಎಂಟು ಗಂಟೆಗೆ ಬಂದರೆ ಅಮ್ಮ ಇರಲಿಲ್ಲ, ಅಮ್ಮ ಅಂಗಡಿಲಿದ್ದರು, ಅಪ್ಪಾಜಿ ಮನೇಲಿದ್ದರು. ಸೊ ಮನೆ ಕೆಲಸನೂ ರಾಶಿ ಬಿದ್ದಿತ್ತು. ಅಯ್ಯೋ ಸಿಟಿನೂ ಬೇಡ, ಮನೆಯೂ ಬೇಡ, ಯಾವ ಕೆಲಸನೂ ಬೇಡ ಅನ್ನಿಸ್ಬಿಡ್ತು. ಅಷ್ಟು ಸುಸ್ತಾಗಿತ್ತು. ಅದರಲ್ಲಿ ಬೇರೆ ರೈಸ್ ಬೇಡ, ಮುದ್ದೆನೂ ಬೇಡ, ಅನ್ನನೂ ಬೇಡ, ರೊಟ್ಟಿ ಮಾಡು ಅಂತ ಅಂದರು. ಅಯ್ಯೋ ರೊಟ್ಟಿ ಅವಸ್ಥೆ ಯಾಕೆ ಹೇಳ್ತೀರಾ, ಯಾ ಯಾವತ್ತು ಸುಸ್ತಾಗಿರುತ್ತೆ ಆವತ್ತೇ ಐಟಮ್ ಕೆಟ್ಟೋಗೋದು. ಏ ಎಲ್ಲ ಕೆಟ್ಟೋಯ್ತು. ಅದನ್ನು ಮತ್ತೆ ಹಾಕಿ ಮತ್ತೆ ಬೇರೆ ಹಿಟ್ಟು ತೊಗೊಂಡು ರೊಟ್ಟಿ ಮಾಡೋ ಅಷ್ಟ್ರಲ್ಲಿ ರೊಟ್ಟಿನೂ ಬೇಡ ಅನ್ನಿಸ್ಬಿಡ್ತು. ಹೇಳ್ಬೇಕು ಅಂದರೆ ಟೋಟಲಿ ಇವತ್ತು ಡೇನೇ ಚೆನ್ನಾಗಿಲ್ಲ. ಅದ್ಯಾವುದೋ ಪೇಪರಲ್ಲಿ ಬೇರೆ, ಓ ಇವತ್ತು ನಿಮ್ಮ ದಿನ ತುಂಬ ಚೆನ್ನಾಗಿದೆ ಅಂತ ಬೇರೆ ಬರೆದಿದ್ದ, ಅವ್ನು ಸಿಗಬೇಕು ನನಗೆ. ಇವತ್ತು ಟೋಟಲಿ ನನ್ನ ಡೇನೇ ಫ್ಲಾಪ್ ಹೇಳ್ಬೇಕು ಅಂತಂದರೆ. ಸೊ ಹೋಗಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Bye friends. Good morning ಎಲ್ರಿಗೂ ನಮಸ್ಕಾರ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ನೋಡಿಲ್ಲ, ಹೋಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇವತ್ತು ಸೋಮವಾರ ಬೆಳಿಗ್ಗೆ ಎಲ್ಲ ಕೆಲಸನೂ ಮುಗಿಸಿ ಸ್ಪೆಷಲಾಗಿ ಒಂದು ಹೂ ಬೇರೆ ಬಿಟ್ಟಿತ್ತು ನಮ್ಮನೆ ಹತ್ರ, ಹೊಸ ಗಿಡದಲ್ಲಿ ಹೂ ಬಿಟ್ಟಿತ್ತು, ಖುಷಿ ಆಯಿತು. ಅದನ್ನು ಹಂಗೆ ನೋಡ್ಕೊಳ್ತಾ ಎಲ್ಲ ಹೂವೂ ಇವಾಗ ಮಳೆ ಚೆನ್ನಾಗಿ ಆಗ್ತಿರೋದ್ರಿಂದ ಹೂವೆಲ್ಲ ಚೆನ್ನಾಗಿ ಬಿಡ್ತಿದ್ದಾವೆ.
ಹಾಗೆ ಪೂಜೆಗೂ ಸ್ವಲ್ಪ ಹೂವನ್ನ ಕಿತ್ಕೊಂಡು ಬಂದೆ. ಹೊರಗಡೆ ಹೋಗೋದಿತ್ತಲ್ಲ, ಬೇಗ ಎಲ್ಲ ಕೆಲಸ ಮುಗಿಸ್ಬಿಡೋಣ ಅಂತ ಪೂಜೆನೂ ಆಯಿತು. ಹಾಗೆ ಪ್ರತಿ ಸೋಮವಾರನೂ ನಾವು ಹಸುಗಳಿಗೆ ಪೂಜೆ ಮಾಡ್ತೀವಿ, ಹಂಗಾಗಿ ಅದನ್ನು ಪೂಜೆ ಆಯಿತು. ಅವಾಗೆಲ್ಲ ಮನೆ ಒಳಗಡೆನೆ ಎತ್ತುಗಳನ್ನ ಹಿಡ್ಕೊಬಂದು ಅಲ್ಲಿ ಕಾಲೆಲ್ಲ ತೊಳೆದು ಪೂಜೆ ಮಾಡ್ತಿದ್ರು ನಮ್ಮ ತಾತ ಎಲ್ಲ. ಸೊ ಇವಾಗ ಮನೇಲಿ ಎತ್ತಿಲ್ವಲ್ಲ, ಇವಕ್ಕೆ ಪೂಜೆ ಮಾಡೋದೆ, ಒಳಗಡೆ ಕರ್ಕೊಬರಲ್ಲ, ಎಲ್ಲರೂ ಜಾರಿ ಬಿದ್ದರೆ ಅಂತ ಆಚೆ ಕಡೆನೇ ಪೂಜೆ ಮಾಡ್ತೀವಿ. ಪೂಜೆ ಎಲ್ಲ ಮುಗಿಸ್ದೆ ಅಷ್ಟರಲ್ಲಿ ಅಮ್ಮ ತಿಂಡಿ ಮಾಡಿದರು. ಇವತ್ತು ಅಮ್ಮನೇ ಮಾಡಿದರು. ತಿಂಡಿ ಮಾತ್ರ ಸೂಪರಾಗಿತ್ತು. ಅವ್ರು ಏನೂ ಹಾಕ್ಲಿಲ್ಲ, ಮಸಾಲೆ ಹಂಗೆ ಮಾಡಿದ್ರು. ಅವ್ರ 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 ಅಮ್ಮಗಳು ಮಾಡೋ ತಿಂಡಿನೇ ಅಷ್ಟು ಚೆನ್ನಾಗಿರುತ್ತೆ. ತಿಂಡಿನೂ ಆಯಿತು. ಇಲ್ಲ ಬೆಟ್ಟಕ್ಕೆ ಬೇರೆ ಹೊರಟಿದ್ವಲ್ಲ, ಅಲ್ಲೇ ಊಟ ಮಾಡ್ತೀನಿ ಅಂತಂದ್ರೂ ಈ ಬೇಡ ಟೈಮ್ ಆಗುತ್ತೆ ಹೋಗಿ ಇಲ್ಲೇ ತಿಂಡಿ ತಿನ್ಕೊಂಡು ಅಂತ ಹಿಂಸೆ ಮಾಡಿ ಹಾಕ್ಕೊಟ್ರು.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ಇವತ್ತು ಹೊರಗಡೆ ಹೊರಟಿದ್ದೆ. ಸೊ ಇವತ್ತು ಅಮ್ಮಂದೇ ತಿಂಡಿ ಮೆಂತೆ ಬಾತ್ ಮಾಡಿದರು. ಟೇಸ್ಟ್ ಮಾತ್ರ ಸೂಪರಾಗುತ್ತೆ. ಅಮ್ಮ ಹೆಂಗೆ ಮಾಡಿದ್ದಮ್ಮ?
ಹೋದ್ವಿ ದೇವಸ್ಥಾನದ ಹತ್ರ. ಅಲ್ಲೇ ಗೊತ್ತಾಗಿರ್ಬೋದು ಯಾವ ದೇವಸ್ಥಾನ ಅಂತ.
ಬೇರೆ ಕಡೆ.
ಹಾಗೆ ಹಣ್ಣು ಕಾಯಿ ತಗೊಂಡ್ವಿ. ಬೆಟ್ಟಕ್ಕೆ ಹತ್ತೋಣ ಅಂತ ಹೊರಟ್ವಿ. ಜನ ನೋಡಿ ಹತ್ತಕ್ಕಾಗಲ್ಲ ಇವತ್ತು, ಇವತ್ತು ದಿನನೂ ಸಾಕಾಗಲ್ಲ, ಒಂದು ದಿನನೂ ಆ ಜನದೊಳಗೆ ಹತ್ತಕ್ಕಾಗಲ್ಲ ಅಂತ ಹಂಗೆ ಗ ಅಲ್ಲೇ ಮೆಟ್ಲತ್ರ ಎಲ್ಲ ಇಟ್ಟು ಪೂಜೆ ಮಾಡಿಕೊಂಡು ನಮಸ್ಕಾರ ಮಾಡಿ ಬಂದ್ವಿ ರಿಟರ್ನು. ಆಗಲ್ಲ ಹತ್ತಕ್ಕೆ ಅಂತ ತುಂಬ ಜನ ಇದ್ದರು. ಇನ್ನೊಂದು ಸಲ ಯಾವಾಗಾದ್ರೂ ಫ್ರೀಯಾಗಿದ್ದಾಗ ಜನ ಇಲ್ಲದೆ ಇರೋ ಟೈಮಲ್ಲಿ ಹತ್ತಿ ಫುಲ್ ವೀಡಿಯೋ ಮಾಡ್ತೀನಿ ಎಲ್ಲ. ಅಲ್ಲಿ ಫುಲ್ ಮೇಲೆ ಹೋಗಬೇಕು, ಐನೂರು ಒಂದೇನೋ ಮೆಟ್ಲಿರಬೇಕು, ಅಲ್ಲಿ ದೇವರಿರೋದು. ಜನ ನೋಡಿ ಎಷ್ಟು ಜನ ಇದ್ದಾರೆ. ಇನ್ನೂ ಸುಮಾರು ಒಂದು ಹತ್ತು ಗಂಟೆ ಅಷ್ಟೇ, ಇನ್ನೂ ಟೈಮ್ ಏನು ಆಗಿರಲಿಲ್ಲ. ಊಟದ ಹತ್ರನೂ ನೋಡಿ ಊಟನಾದರೂ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಅದಕ್ಕೆ ಹೇಳಿದ್ದು ಮನೇಲಿ ಅಮ್ಮ ಫಸ್ಟೇ ಕೊಟ್ಟು ಕಳ್ಸಿದ್ದಕ್ಕೇನೋ ಸರಿ ಆಯಿತು, ಇಲ್ಲ ಅಂದಿದ್ರೆ ಇಲ್ಲಿಗೆ ಬಂದಿದ್ರೆ ಊಟನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಪ್ರತಿಯೊಂದು ಅಂಗಡಿಗಳು ಬಂದಿರ್ತವೆ, ಇಂಥ ಅಂಗಡಿಗಳಿಲ್ಲ ಅನ್ನಂಗಿಲ್ಲ. ಹಣ್ಣು, ಹೂವು, ಕಾಯಿ, ಆಮೇಲೆ ಸ್ಟೇಷ್ನರಿ ಅಂಗಡಿಗಳೆಲ್ಲ ಇರ್ತವೆ, ಪಾತ್ರೆ ಅಂಗಡಿಗಳಿರುತ್ತೆ, ಸ್ವೀಟ್ ಅಂಗಡಿ ಇರುತ್ತೆ, ಐಸ್ ಕ್ರೀಮಿಗಂತೂ ಬರಾನೇ ಇಲ್ಲ, ಅಷ್ಟು ಅಂಗಡಿಗಳಿರ್ತವೆ.
ಹ್ಮ್
ಸೊ ಮಿನಿ ಜಾತ್ರೆ ಅಂತಲೇ ಹೇಳ್ಬೋದು ಇದನ್ನು. ಸೊ ನಾನಿಲ್ಲಿ ತಿಂಗಳ ತಿಂಗಳ ಹಿಂಗೆ ಇರುತ್ತೆ. ನಾವೆಲ್ಲ ಮುಗ್ದ ಮೇಲೆ ಬರ್ತೀವಲ್ಲ ನೈಟು, ಇವೆಲ್ಲ ಏನೂ ಇರಲ್ಲ ನೈಟ್, ಅಷ್ಟೆಲ್ಲ ಇದೆಲ್ಲ ಇರಲ್ಲ.
ಯಾರು? ಹಾ.
ಡೇ ನೋಡಿ ನನಗೆ ಆಶ್ಚರ್ಯ ಆಯ್ತು, ಇವೆಲ್ಲ ಇರ್ತವಾ ಅಂತ. ನಾವು ನಮ್ಮೂರು ಆ ಕಡೆಯಿಂದ ಬಂದಿರೋದ್ರಿಂದ ಇಲ್ಲೇ ರಿಟರ್ನ್ ಹೋಗ್ತಾ ಇದ್ದೀವಿ. ಎಂಟ್ರೆ ಅರಸೀಕೆರೆಯಿಂದ ಬಂದರೆ ಎಂಟ್ರೆನ್ಸೇ ಇದು. ದೇವಸ್ಥಾನದಿಂದ ಹಿಡಿದು ಇಲ್ಲೊಂದು ದೇವಸ್ಥಾನ ಇದೆ, ಅಲ್ಲಿವರೆಗೂ ಫುಲ್ ಹಿಂಗೆ ಅಂಗಡಿಗಳು ಹಾಕೊಂಡಿದ್ರು. ಇನ್ನೊಂದು ಸ್ವಲ್ಪ ಹೊತ್ತಾದರೆ ಇಲ್ಲೆಲ್ಲ ಕಾಲಿಡೋಕ್ಕೆ ಆಗಲ್ಲ, ಅಷ್ಟು ಜನಗಳಾಗೋಗ್ಬಿಡ್ತಾರೆ. ವೆಹಿಕಲ್ ಎಲ್ಲ ನಿಲ್ಸೋಕೆ ಇಲ್ಲೇ ವ್ಯವಸ್ಥೆ ಮಾಡಿದ್ರು. ಒಳಗಡೆ ಹೋದರೆ ತುಂಬ ಜನ ಜಾಸ್ತಿ ಇರ್ತಾರೆ, ವೆಹಿಕಲ್ ಎಲ್ಲ ನಿಲ್ಸೋಕ್ಕಾಗಲ್ಲ ಅಂತ ಪಾರ್ಕಿಂಗು ಇಲ್ಲೇ ಇತ್ತು. ಇಲ್ಲೊಂದು ಹೈವೇ ಆಗ್ತಿದೆ.
ಬೆಂಗಳೂರು ಟು ಶಿವಮೊಗ್ಗ ಅನಿಸುತ್ತೆ ಅದು ಹೈವೇ. ವೆಹಿಕಲ್ ವ್ಯವಸ್ಥೆ ಎಲ್ಲ ಇರುತ್ತೆ, ಕಾರು, ಬಸ್ಸು, ಆಟೋಗಳು. ಎಷ್ಟು ಹೋಗ್ತಾ ಇದ್ದಾವೆ ನೋಡಿ. ಇನ್ನೂ ಜನ ಇವಾಗ ಸ್ಟಾರ್ಟ್ ಆಗ್ತಿರೋದು. ಸ್ವಲ್ಪ ಹುಷಾರಾಗಿ ಹೋಗಬೇಕು, ಗಾಡಿಗಳೆಲ್ಲ ತುಂಬ ಇರ್ತವೆ. ಎಂಟ್ರೆನ್ಸ್ ಇದೆ ನೋಡಿ. ನಾವು ಅರಸೀಕೆರೆಯಿಂದ ಬಂದಿದ್ದರೆ ಚೆನ್ನಾಗಿರ್ತಿತ್ತು. ನಾವು ಊರಿಂದ ಬಂದ್ವಲ್ಲ, ಊರಿಂದ ನಮಗೆ ಹತ್ರ ಆಗುತ್ತೆ. ಹಂಗಾಗಿ ಅರಸೀಕೆರೆಗೆ ಬಂದರೆ ಇಲ್ಲಿಗೆ ಬಂದು ನಿಂತ್ಕೊಂಡ್ರೆ ಸ್ಟ್ಯಾಂಡ್ ಥರ ಇರೋದು ಇರೋದಿಲ್ಲಿ. ಇಲ್ಲಿ ಆಟೋಗಳು ಯಾವಾಗ ಎನಿ ಟೈಮ್ ಇರ್ತವೆ, ಯಾವಾಗಲೂ ಇರ್ತವೆ, ಡೈಲಿ ವ್ಯವಸ್ಥೆ ಇರುತ್ತೆ. ಬಸ್ಗಳು ಇರ್ತವೆ, ಪೌರ್ಣಮಿಲಿ ಬಸ್ ಇರುತ್ತೆ, ಮಾಮೂಲಿ ಟೈಮಲ್ಲಿ ಬಸ್ ಇರಲ್ಲ ಅನಿಸುತ್ತೆ. ಆಟೋಗಳಿರುತ್ತೆ ಮಾಮೂಲಿ ಟೈಮಲ್ಲಿ. ಹಾಗೆ ಮುಗಿಸ್ಕೊಂಡು ಸ್ವಲ್ಪ ಬ್ಯಾಂಕಲ್ಲೂ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಹಾಸ್ಪಿಟಲಿಗೆ ಬಂದು ಹಾಸ್ಪಿಟ್ಲಲ್ಲಿ ಸ್ವಲ್ಪ ಕೆಲಸ ಇತ್ತು, ಅಲ್ಲೆಲ್ಲ ಮುಗಿಸೋ ಅಷ್ಟೊತ್ತಿಗೆ ಟೈಮ್ ಆಯಿತು, ಮೂರು ನಾಲ್ಕು ಗಂಟೆ ಆಯಿತು. ಹೊಟ್ಟೆ ಹಸಿತಿತ್ತು. ಸ್ವಲ್ಪ ಫೇಮಸ್ ಹೋಟೆಲ್ ಇದು, ಯಾವಾಗಲಾದ್ರು ಹೋಟೆಲ್ದು ವೀಡಿಯೋ ಮಾಡ್ತೀನಿ. ಈಗ ಸದ್ಯಕ್ಕೆ ಯಾವ ಹೋಟೆಲ್ ಅಂತ ಹೇಳಲ್ಲ. ಯಾ ಇಪ್ಪತ್ನಾಲ್ಕು ಗಂಟೆ ಈ ಹೋಟೆಲಲ್ಲಿ ಕುತ್ಕೊಳ್ಳೋಕ್ಕೂ ಜಾಗ ಸಿಗಲ್ಲ, ಅಷ್ಟು ಜನ ಇರ್ತಾರೆ. ಹಾಗೆ ಮುಗಿಸ್ಕೊಂಡು ಮನೇಲಿ ಸ್ವಲ್ಪ ರೊಟ್ಟಿ ಮಾಡಿದೆ. ಬಂದು ಬರೋವಷ್ಟೊತ್ತಿಗೆ ಆರು ಮುಕ್ಕಾಲು ಏಳು ಎಂಟು ಗಂಟೆ ಆಗಿತ್ತು. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.